ನನ್ನ ಹೆಸರು ನಂದಿನಿ ಅಂತ. ನಾವು ಗುಂಡ್ಲುಪೇಟೆಯಲ್ಲಿ ವಾಸವಾಗಿದ್ದೀನಿ. ನಾನು 3 ವರ್ಷದಿಂದ ಟೈಲರಿಂಗ್ ವರ್ಕ್ ಮಾಡ್ತಾ ಇದ್ದೆ. ಒಂದು ಬ್ಲೌಸ್ಗೆ ಒಂದು 250, 350 ಅಂತ ಅಮೌಂಟ್ ತಗೋತಾ ಇದ್ವಿ. ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಏಳಿಗೆ ಸಂಸ್ಥೆ ಕಡೆಯಿಂದ ಹ್ಯಾಂಡ್ ವರ್ಕ್, ಆರಿ ವರ್ಕ್ ಬ್ಲೌಸ್ಗೆ ಡಿಸೈನ್ಸ್ನ ಹೇಳ್ಕೊಡ್ತಾ ಇದ್ರು. ಅಲ್ಲೋಗಿ ಆ ಸಂಸ್ಥೆಯಲ್ಲಿ 20 ಡೇಸಲ್ಲಿ ಹ್ಯಾಂಡ್ ವರ್ಕ್ ಕಲ್ತ್ಕೊಂಡು ಅಲ್ಲಿಂದ ಸಂಸ್ಥೆಗೆ ಇಂದ ಬಂದು ಒಂದು 20 ಡೇಸ್ಗೆನೆ ನನಗೆ 3 ಬ್ಲೌಸ್ ಆರ್ಡ್ರ್ ಬಂತು. ಒಂದು ಫಿನಿಶಿಂಗ್ ಮಾಡಿದ್ದೀನಿ, ತುಂಬ ನೀಟಾಗಿ ಬಂದಿದೆ ಕೂಡ. ಯಾವುದೇ ಈಗ ಕಲ್ತ್ಕೊಂಡು ಬಂದು ಮಾಡಿರೋ ಥರ ಇಲ್ಲ, ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಮೊದಲು 250, 350 ತಗೋತಾ ಇದ್ವಿ ಒಂದೊಂದು ಬ್ಲೌಸ್ಗೆ. ಈಗ ಒಂದು 2000, 3000 ಆ ಥರ ತಗೋತಾ ಇದ್ದೀನಿ. 15 ಡೇಸ್ಗೆ 4,000 to 5,000 ನನಗೆ ಅರ್ನ್ ಮಾಡಿದ್ದೀನಿ. ಇದು ನಂದು ಮೊದಲನೇ ಆರ್ಡ್ರದ್ದು, ಇದು ಫಿನಿಶಿಂಗ್ ಆಗಿದೆ. ಇದಕ್ಕೆ ನಾನು 2500 ಅಮೌಂಟ್ ತಗೊಂಡಿದ್ದೆ. ಇದು ನಂದು ಸೆಕೆಂಡ್ ಒನ್ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೆ ನಾನು ಒಂದು 2000 ಇದು ಕೇಳಿದ್ದೀನಿ. ಇದು ಕೂಡ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದೈತೆ, ಆರ್ಡ್ರುಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಈ ಸಂಸ್ಥೆಯವ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ.